ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಇಂದು. ಇವತ್ತಿನ ಸಂಚಿಕೆಯಲ್ಲಿ ಮೊನಾಲಿಸಾ ಮೊನಾಲಿಸಾ ಪ್ರತಿ ಮನೆ ಮನೆಯಲ್ಲೂ ಚರ್ಚೆ, ಸಾರಿ, ಪ್ರತಿ ಮನೆ ಮನೆಯಲ್ಲಿ ಅನ್ನೋದಕ್ಕಿಂತ ಇಡೀ ಜಗತ್ತಿಗೆ ಮೊನಾಲಿಸಾ ಚರ್ಚೆ ಆದರು. ಯಾಕೆ ಚರ್ಚೆ ಆದರು, ಈ ಮೊನಾಲಿಸಾ ಯಾರು ಅನ್ನುವಂಥದ್ದು ತಿಳಿದುಕೊಳ್ಳುವ ಮೊದಲು ಮಹಾಕುಂಭಮೇಳದ ಬಗ್ಗೆ ನಾವು ತಿಳಿದುಕೊಳ್ಳೇಬೇಕು. ಬನ್ನಿ. ಮಹಾ ಕುಂಭಮೇಳ ಇದು ಉತ್ತರ ಪ್ರದೇಶದ ಪ್ರಯಾಗರಾಜಲ್ಲಿ ಮಹಾ ಕುಂಭಮೇಳ ನಡೆಯುವಂಥದ್ದು. ಎಂಟು ತಿಂಗಳಿಂದ ಮಹಾಕುಂಭಮೇಳಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ತಾ ಇದ್ರು. ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು ಮಹಾಕುಂಭಮೇಳಕ್ಕೆ ಅಂತ ಇದ್ದದ್ದು. ಇಡೀ ಜಗತ್ತಿನ ಗಮನ ಮಹಾಕುಂಭಮೇಳದಲ್ಲಿ ಇದ್ದದ್ದು. ಯಾಕೆ ಹೇಳಿದರೆ ಈ ಜಗತ್ತಿನಲ್ಲೇ ಅತಿ ದೊಡ್ಡ ಅಂದರೆ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಈ ಮಹಾ ಕುಂಭಮೇಳ ಸಂಭ್ರಮಿಸ್ತಾ ಇದ್ದದ್ದು. ಹಾಗೆಯೇ ಕೋಟಿ ಕೋಟಿ ಹಣ ಖರ್ಚು ಮಾಡಿ ಈ ಒಂದು ಮಹಾ ಕುಂಭಮೇಳ ಆಗುವಂಥದ್ದು. ಹಾಗೆ ಅಷ್ಟೇ ನಿರೀಕ್ಷೆ ಕೂಡ ಇದ್ದದ್ದು, ಅಂದರೆ ಆದಾಯ. ಹಾಗೆ ಕೋಟ್ಯಾಂತರ ಲಕ್ಷ ಲಕ್ಷಾಂತರ ಲಕ್ಷ ಕೋಟ್ಯಾಂತರ ಭಕ್ತರು, ಅದೇ ಅದೇ ರೀತಿ ಸಾಧುಗಳಾಗಿರ್ಬೋದು, ಅಘೋರಿಗಳು, ಸಾಧು ಸಂತರು ಇವೆಲ್ಲರೂ ಕುಂಭಮೇಳಕ್ಕೆ ಬರುವಂಥದ್ದು. ಇಲ್ಲಿ ಈಗಿನ ಜನ್ರೇಷನ್ಗೆ ಯಾರಿಗೆಲ್ಲ ಮಹಾಕುಂಭಮೇಳದ ಬಗ್ಗೆ ಗೊತ್ತಿಲ್ಲ ಅಂಥದ್ದು ಒಂದು ವಿಶೇಷತೆ ತಿಳಿದುಕೊಳ್ಳುವ ಅಂದರೆ ತಿಳಿಸುವಂಥ ಒಂದು ಆಗಬೇಕಾದದ್ದು, ಅಂದರೆ ಕ್ಯಾಪ್ಚರ್ ಮಾಡ್ಕೊಳ್ಬೇಕಾದದ್ದು ಕ್ಯಾಮರಾಮನ್ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಮಾಧ್ಯಮದವರು ಯಾರೇ ಆಗಿರ್ಬೋದು. ಆ ಒಂದು ಮಹಾಕುಂಭಮೇಳದ ಬಗ್ಗೆ ಚರ್ಚೆ ಆಗುವ ಬದಲು ಈ ಒಂದು ಮೊನಾಲಿಸಾ ಗೋಸ್ಲೆ ಚರ್ಚೆ ಆಗ್ತಾರೆ. ಯಾಕೆ ಚರ್ಚೆ ಆದರು ಅನ್ನುವಂಥದ್ದು ತಿಳಿದುಕೊಳ್ಳೋಣ. ಯಾಕೆ ಅವರಿಗೆ ಅಷ್ಟೊಂದು ಚರ್ಚೆ ಮಾಡಿದರು? ಮಹಾಕುಂಭಮೇಳದ ಬಗ್ಗೆ ಚರ್ಚೆಯೇ ಆಗಲಿಲ್ಲ. ಅಲ್ಲಿ ಮತ್ತು ಸಿಗುವಂಥ ಒಂದು ಕ್ಯಾಪ್ಚರ್ ಆಗಿರ್ಬೋದು, ಅಲ್ಲಿಯ ವಿಶೇಷತೆ, ಅಲ್ಲಿಯ ಧಾರ್ಮಿಕ ಆಚರಣೆ ಹೇಗೆ ನಡೆಸ್ತಾರೆ ಅನ್ನುವಂಥದ್ದು ಈಗಿನ ಒಂದು ಯುವಕರಿಗೆ ಎಲ್ಲ ತಿಳಿದುಕೊಳ್ಳುವ ಬದಲು ಈ ಮೊನಾಲಿಸಾ ಎಲ್ಲರ ಮನೆ ಮಾತಾಗಿ ಬಿಟ್ಟರು, ಚರ್ಚೆಯಾಗಿ ಬಿಟ್ಟರು. ಮನೆ ಮಾತು ಅನ್ನೋದಕ್ಕಿಂತ ಚರ್ಚೆಯಾಗಿ ಬಿಟ್ಟರು. ಮೊನಾಲಿಸಾ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಮಣಿ, ಜಪಮಣಿಯನ್ನು ಮಾರುತ್ತಿರುವವರಾಗಿರ್ತಾರೆ. ಇವರು ಮೊನಾಲಿಸಾ ಮಧ್ಯಪ್ರದೇಶದ ಇಂದೋರ್ ಅನ್ನುವ ಭಾಗದವರು. ಇಡೀ ಕುಟುಂಬವೇ ರುದ್ರಾಕ್ಷಿ ಮಾಲೆಯನ್ನು ಮಾರುವಂಥ ಕೆಲಸ ಮಾಡ್ತಾ ಇರ್ತಾರೆ. ಎಲ್ಲೆಲ್ಲಿ ಜಾತ್ರೆ ಇರ್ತದೆ ಅಲ್ಲಲ್ಲಿ ಎಲ್ಲ ಕಡೆಯಲ್ಲೂ ರುದ್ರಾಕ್ಷಿ ಮಣಿ ಮಾರುವಂಥವರು. ಈ ಹಿಂದೆ ಯಾರು ಕೂಡ ಈ ರೀತಿ ವಿಡಿಯೋನ ವೈರಲ್ ಮಾಡಿರಲಿಲ್ಲ. ಅಂಥ ಒಂದು ರೀಲ್ಸ್ ಆಗಲಿ ಏನೂ ಕೂಡ ಆಗಿರಲಿಲ್ಲ. ಅವರ ಕುಟುಂಬದಲ್ಲಿ ನೆಮ್ಮದಿಯಾಗಿ ಇದ್ದು ವ್ಯಾಪಾರ ಮಾಡಿಕೊಂಡು ಜೀವನ ಸಾಕ್ತಾ ಇದ್ರು. ಈ ಯಾವುದೇ ರೀತಿಯ ಒಂದು ಸಮಸ್ಯೆನೇ ಬರಲಿಲ್ಲ. ಆದರೆ ಈ ಮಹಾಕುಂಭಮೇಳದಲ್ಲಿ ಅವರಿಗೆ ಒಂದು ಹಿಂಸೆ, ಅಂದರೆ ಅತಿ ಅಮೃತವು ಅತಿಯಾದರೆ ವಿಷ ಅಂತ ಹೇಳ್ತಾರಲ್ಲ, ಆ ಒಂದು ಆ ಒಂದು ಪದವನ್ನು ಇಲ್ಲಿ ಬಳಸ್ಬೋದು ಅಂತಲೇ ಹೇಳ್ಬೋದು. ಅಷ್ಟೊಂದು ಅವರು ಸಮಸ್ಯೆಗೆ ಗ್ರಾಸ ಆಗ್ತಾರೆ. ಅಂದರೆ ಅವರ ಒಂದು ಬಂದವರು, ಮಹಾಕುಂಭಮೇಳಕ್ಕೆ ಬಂದವರು, ಆ ಒಂದು ಧಾರ್ಮಿಕ ಆಚರಣೆಯನ್ನು ನೋಡಬೇಕಾದವರು ಅವರು ಅಲ್ಲಿಗೆ ಹೋಗೋದಿಲ್ಲ. ಈ ಮೊನಾಲಿಸಾ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಅವರ ವಿಷಯ ಬಗ್ಗೆ ತಿಳಿದುಕೊಳ್ಳಿಕ್ಕೆ, ನಿಮ್ಮದು ಯಾವ ಊರು, ನೀವು ಹೇಗೆ, ಪ್ರತಿಯೊಂದನ್ನು ಕೆಲವರು ಒಂದಿಷ್ಟು ಜನ ಒಳ್ಳೆಯ ಬಗ್ಗೆ ಮಾತನಾಡಿಸಿದ್ರೆ ಇನ್ನೊಂದಿಷ್ಟು ಜನ ಒ ತಪ್ಪಾಗಿ ತಿಳಿದುಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಹಾಗೆ ಆ ಒಂದು ಅವರಿಗೆ ಪ್ರತಿಯೊಂದು ಮೊದ ಮೊದಲಿಗೆ ಅವರಿಗೆ ಎಲ್ಲ ಸಹಜವಾಗಿತ್ತು, ಮತ್ತೆ ಮತ್ತೆ ಅವರಿಗೆ ಹಿಂಸೆ ಆಗಿ ಶುರುವಾದದ್ದು. ನೋಡಿ, ಆರಂಭದಲ್ಲಿ ಎಲ್ಲ ಚೆನ್ನಾಗಿತ್ತು. ಯಾರೋ ಒಂದು ವೈರಲ್ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಎಲ್ಲ ಒಂದು ಆಗಿ ಮೊದ ಮೊದಲಿಗೆ ಎಲ್ಲ ಸರಿ ಇದೆ ಅನ್ನುವ ಅಷ್ಟರಲ್ಲೇ ಅದು ಮಹಾಕುಂಭದ ಮೇಳದಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಕೂಡ ಏನು ಮಾಡ್ತಾರೆ ಹೇಳಿದರೆ, ಮಹಾಕುಂಭಮೇಳವನ್ನು ಗಮನಿಸೋದಿಲ್ಲ. ಈ ವೈರಲ್ ಆಗಿರ್ತಕ್ಕಂಥ ಮೊನಾಲಿಸದ ಹಿಂದೆ ಬೀಳಲಿಕ್ಕೆ ಶುರು ಮಾಡ್ತಾರೆ. ಎಷ್ಟು ಮುಖ ಮಾಸ್ಕ್ ಎಲ್ಲ ಧರಿಸಿದ್ರು ಕೂಡ ಅವರ ಹಿಂದೆ ಹೋಗುವುದು, ಅವರ ಹಿಂದೆ ಅಲ್ಲದೆ ಅವರ ಮನೆ ಬಾಗಿಲಿಗೆ ಹೋಗುವುದನ್ನು ಕೂಡ ಶುರು ಮಾಡ್ತಾರೆ. ಅದು ಅತಿಯಾದಾಗ ಮೊನಾಲಿಸಾ ತಂದೆ ಏನು ನಿರ್ಧಾರಕ್ಕೆ ಬರ್ತಾರೆ ಹೇಳಿದರೆ, ಮಹಾಕುಂಭಮೇಳದಿಂದಲೇ ರುದ್ರಾಕ್ಷಿ ಮಣಿ ಮಾರೋದನ್ನೇ ಬಿಟ್ಟು ಅವರು ಒಂದು ಅವರ ಒಂದು ಸ್ವಂತ ಊರಿಗೆ ಹೋಗಲಿಕ್ಕೆ ನಿರ್ಧಾರ ಮಾಡ್ತಾರೆ. ಅಂದರೆ ತಮ್ಮ ಒಂದು ಜೀವನಕ್ಕೆ ದಾರಿಯಾಗಿರ್ತಕ್ಕಂಥ ಮಹಾರುದ್ರಮಣಿ, ಏನು ರುದ್ರಮಣಿ ಜಪಮಣಿಯನ್ನು ಮಾರೋದನ್ನು ನಿಲ್ಲಿಸಿಬಿಡ್ತಾರೆ. ಹಾಗೆ ಒಂದು ಅವರಿಗೊಂದು ಜೀವನಕ್ಕೆ ಒಂದು ಮುಳುವಾಯಿತು ಅಂತಲೇ ಹೇಳ್ಬೋದು. ಇದೇ ಇವತ್ತಿನ ವಿಡಿಯೋ. ಹಾಗೆಯೇ ಈ ಒಂದು ಈ ಕುಟುಂಬಕ್ಕೆ ಆದ ಅನಾಹುತ ಅಂದರೆ ಒಂದು ರೀಲ್ಸ್ ಮಾಡೋ ಹುಚ್ಚಾಗಿರ್ಬೋದು, ನಾವು ವೈರಲ್ ಆಗಬೇಕು ಅನ್ನೋ ಹುಚ್ಚು, ಒಂದು ಮಾಧ್ಯಮದಲ್ಲಿ ಯಾವುದೇ ಆಗಿರ್ಬೋದು, ನಾವು ವಿನ್ ಆಗಬೇಕು, ನಾವೇ ಫೇಮಸ್ ಆಗಬೇಕು ಅನ್ನೋ ಒಂದು ಅವಸರದಲ್ಲಿ ಇನ್ನೊಬ್ಬರ ಬದುಕು ಹಾಳಾಗದಿರಲಿ. ಹಾಗೆ ಯಾರೆಲ್ಲ ಒಂದು ಈ ಒಂದು ಮಾ ಮೊನಾಲಿಸಾ ಬಗ್ಗೆ ನಿಮಗೇನು ಗೊತ್ತಿದೆ ಅಥವಾ ಅವರ ಬಗ್ಗೆ ರೀಲ್ಸ್ ಮಾಡೋದು ಅವರ ಬಗ್ಗೆ ಏನು ಹೇಳ್ತೀರಾ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.